ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sakshi Adugemane ಸ್ವಾಗತ. ನನ್ನ ಹೆಸರು ಜಗದೀಶ್ವರಿ ಮಳೆಮಠ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಪೇಪರ್ ಅವಲಕ್ಕಿ ಮಾಡೋದು ಹೇಗೆ ಅಂತ ವಿಡಿಯೋ ಮಾಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಫ್ರೆಂಡ್ಸ್, ಇವಾಗ ನೋಡಿ, ಮೊದಲಿಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಇವಾಗ ನಮಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಹಾಕ್ಕೊಂಡಿರ್ಬೇಕು. ನೋಡಿ, ನಾನು ಪಾತ್ರೆ ತೋರಿಸ್ತಿದ್ದೀನಿ. ಸ್ವಲ್ಪ ದೊಡ್ಡ ಪಾತ್ರೆನೇ ಇರಬೇಕು, ಫ್ರೈ ಮಾಡ್ಕೊಳ್ಳೋಕೆ ಚೆನ್ನಾಗಾಗಿರುತ್ತೆ. ಕೊಬ್ಬರಿ, ಶೇಂಗಾ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆ. ಮೊದಲಿಗೆ ಇವಾಗ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಸಿಪ್ಪೆ ಸುಲಿದು ನಾನು ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಈಗ ಸ್ಮ್ಯಾಶ್ ಮಾಡಿದ್ರೂ ಸ್ವಲ್ಪ ಆ ಥರ ಚಟಪಟ ಅಂತ ಸಿಡಿಯುತ್ತಾ. ಇವಾಗ ಬೆಳ್ಳುಳ್ಳಿ ಹಾಕಿದ ನಂತರ ಗ್ರೀನ್ ಚಿಲ್ಲಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೆಂದಿದೆ. ಇವಾಗ ಕರಿಬೇವು ಹಾಕಿದ್ದೀನಿ. ಕರಿಬೇವು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಬೆಂದಿದೆ. ಇವಾಗ ಸ್ವಲ್ಪ ಬೇಡಿಗೆ ಮೆಣಸಿನ್ಕಾಯಿ ಹಾಕಿದ್ದೀನಿ ನೋಡಿ. ಕರಿಬೇವು, ಇವಾಗ ಕೊಬ್ಬರಿ ಹಾಕಿದ್ದೀನಿ. ಯಾಕಂದರೆ ಎಣ್ಣೆಯಲ್ಲಿ ಕೊಬ್ಬರಿ ದಪ್ಪ ಇರೋದು ಮೊದಲಿಗೆ ಕೊಬ್ಬರಿ ಹಾಕ್ಬಿಡ್ಬೇಕು, ಚೆನ್ನಾಗಿ ಫ್ರೈ ಆಗುತ್ತೆ. ಇವಾಗ ಕೊಬ್ಬರಿ, ಮೆಣಸಿನ್ಕಾಯಿ ಎಲ್ಲ ಬೆಂತಾ ಇದೆ. ಹುರ್ಗಡ್ಲೆ ಮತ್ತು ಶೇಂಗಾ ಎರಡು ಒಂದೇ ಸರಿಗೆ ಹಾಕ್ಕೊಂಡ್ರೆ ನಡೀತದೆ. ಇವಾಗ ನೋಡಿ, ನಾವೆಲ್ಲ ಇವನ್ನ ಫ್ರೈ ಮಾಡ್ಕೊತಿರ್ಬೇಕಾದ್ರೆ ಗ್ಯಾಸನ್ನು ತುಂಬ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಯಾಕಂದರೆ ತುಂಬ ಬೇಗನೆ ಹೊತ್ತು ಹೋಗ್ಬಿಡುತ್ತೆ, ಬೇಗ ಸೀದೋಗ್ತಾವಂತೇಳಿ ಗ್ಯಾಸ್ ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ನಾವು ಅವಲಕ್ಕಿ ಮಾಡ್ತಿದ್ದೀವಲ್ಲ, ಸಾಯಂಕಾಲ ಈವ್ನಿಂಗ್ ಟೈಮ್ ತಿನ್ನೋಕ್ಕೆ ಒಳ್ಳೆ ಸಖತ್ ಟೇಸ್ಟ್ ಇರುತ್ತೆ. ಟೀ ಕಾಫಿ ಕುಡಿತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಇವನ್ನ ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಆಯಿಲ್ ಕಡಿಮೆ ಅನ್ನಿಸ್ತು, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಹೀಗೆ ಎಲ್ಲ ಹಾಕಿದ ಮೇಲೆ ನಿಧಾನಕ್ಕೆ ಈ ಥರ ಫ್ರೈ ಮಾಡ್ತಾ ಇರಬೇಕು. ಇವಾಗ ನೋಡಿ, ಒಂದು ಸ್ವಲ್ಪ ಅರಿಶಿನ ಹಾಕಿದ್ದೀನಿ. ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು. ಫ್ರೆಂಡ್ಸ್, ಇದು ಅವಲಕ್ಕಿ ಕರಿತೀವಲ್ಲ, ಈ ಥರ ಫ್ರೈ ಮಾಡ್ತಿರೋ ಅವಲಕ್ಕಿಗೆ ಉಪ್ಪು ಜಾಸ್ತಿ ಹಿಡಿಯಲ್ಲ. ನಾನು ಇವಾಗ ರುಚಿಗೆ ತಕ್ಕಷ್ಟು ನೈಸ್ ಉಪ್ಪು ಹಾಕಿದ್ದೀನಿ. ಅರಿಶಿನ ಮತ್ತು ಉಪ್ಪು ಹಾಕಿದ ಮೇಲೆ ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಪೇಪರ್ ಅವಲಕ್ಕಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ನಾನು. ಇವು ನಾವು ಅಂಗಡಿಯಲ್ಲಿ ತೊಗೊಂಡು ಬಂದಿರ್ತೀವಲ್ಲ ಅವಲಕ್ಕಿನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಬೇಕಾಗುತ್ತೆ. ಚೆನ್ನಾಗಿ ನಾನು ಬೆಳಗ್ಗೆ ಇಂದ ಸಾಯಂಕಾಲವರೆಗೂ ಬಿಸಿಲಲ್ಲಿ ಇಟ್ಟಿದ್ದೆ. ಯಾಕಂದರೆ ಜಾಸ್ತಿ ಆಮೇಲೆ ಗ್ಯಾಸಿನ ಮೇಲೆ ನಾವು ಅವಲಕ್ಕಿ ಮಾಡುವಾಗ ಹುರ್ಕೊಳಕ್ಕಾಗಲ್ಲ. ಚೆನ್ನಾಗಿ ಬಿಸಿಲಲ್ಲಿ ಚೆನ್ನಾಗಿ ಒಣಗಿದರೆ ಅವಲಕ್ಕಿ ಭಾಳ ಟೇಸ್ಟ್ ಇರುತ್ತೆ. ಆಮೇಲೆ ನಾವು ಇಲ್ಲಿ ಜಾಸ್ತಿ ಹುರ್ಕೋಬೇಕಾಗೋದಿಲ್ಲ. ಇವಾಗ ನಾನು ಬಿಸಿಲಲ್ಲಿ ಒಣಗಿಸಿರೋನ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಫ್ರೆಂಡ್ಸ್, ಈ ಥರ ಅವಲಕ್ಕಿನ ಮಾಡಿಕೊಂಡು ನಾವು ಒಂದು ಸಲ ಚೆನ್ನಾಗಿ ಮಾಡಿದ್ವಿ ಅಂದರೆ 1 ವೀಕು, 10 ಡೇಸ್, 15 ಡೇಸ್ವರೆಗೆ ಇಟ್ರೂ ಏನಾಗಲ್ಲ. ಫ್ರೆಂಡ್ಸ್, ಇವಾಗ ನೋಡಿ, ನಾನು ಅವಲಕ್ಕಿ ಹಾಕಿದ ಮೇಲೆ ನಾನು ಯಾವ ಥರ ಹುರ್ಕೊಂತೀನಿ ಅಂತಂದರೆ, ಗ್ಯಾಸಿನ ಮೇಲೆ ಹಂಚಿಟ್ಟಿದ್ದೀನಿ. ಅಂದರೆ ಜೋಳದ ರೊಟ್ಟಿ ಮಾಡ್ತೀವಲ್ಲ, ಅದೇ ಥರ ಹಂಚಿಟ್ಕೊಂಡು ಹಂಚಿನ ಮೇಲೆ ಈ ಪುಟ್ಟಿ ಇಟ್ಕೊಂಡು ಹುರಿಬೇಕಾಗುತ್ತೆ. ಯಾಕಂದರೆ ಒತ್ತೋದಿಲ್ಲ ಅಂತೇಳಿ ನಾನು ಹಿಂಗೆ ಹುರ್ಕೊಳೋದು. ಅವಲಕ್ಕಿನ ಇದೇ ಥರನ ಮಾಡಬೇಕು, ಒಳ್ಳೆ ಒಳ್ಳೆ ಟೇಸ್ಟ್ ಇರುತ್ತೆ. ಫ್ರೆಂಡ್ಸ್, ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೇಗ ನಾನು ಸಾಯಂಕಾಲ ಈವ್ನಿಂಗ್ ಟೈಮಿಗೆ ಅವಲಕ್ಕಿ ಮಾಡೋದು ಹೇಗೆ ಅಂತಂದು ತೋರಿಸಿದ್ದೀನಿ. ಈ ಥರ ಸ್ನ್ಯಾಕ್ಸ್ ನೀವು ಮಾಡಿ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಈ ವಿಡಿಯೋಕ್ಕೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನೀವು ನೋಡಿ ಬೇರೆಯವ್ರಿಗೂ ಶೇರ್ ಮಾಡಿ. ಫ್ರೆಂಡ್ಸ್, ನೋಡಿ ಈ ಥರ ಸ್ನ್ಯಾಕ್ಸಿಗೆ ಈರುಳ್ಳಿ ಬೇಕೇ ಬೇಕಾಗುತ್ತೆ. ಈರುಳ್ಳಿ ಮತ್ತು ಖಾರ ಅಂದರೆ ಸೇವ್ ಖಾರನ ಹಾಕ್ಕೊಂಡು ತಿನ್ಬೋದು. Thank you.